ಕೊಡಗು ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆ ವತಿಯಿಂದ ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಡಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ರಾಷ್ಟ್ರೀಯ ಆವಿಷ್ಕಾರ ಸಪ್ತಾಹ ಕಾರ್ಯಕ್ರಮದ ಅಂಗವಾಗಿ ತಾಲೂಕಿನ ಐಗೂರು ಸರಕಾರಿ ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಕೃಷ್ಣಪ್ಪ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳಿಗೆ ವಿಜ್ಞಾನದ ಸೈದ್ಧಾಂತಿಕ ಮತ್ತು ಪ್ರಾಯೋಗಿಕ ಕಲಿಕೆ ಬಹಳ ಮುಖ್ಯವಾಗಿದ್ದು, ಶಿಕ್ಷಕರು ವಿಜ್ಞಾನದ ಬಗ್ಗೆ ಮಕ್ಕಳಿಗೆ ಹೆಚ್ಚಿನ ತಿಳುವಳಿಕೆ ನೀಡುವ ಮೂಲಕ ಅವರಲ್ಲಿ ವೈಜ್ಞಾನಿಕ ಮನೋಭಾವ ಹಾಗೂ ಸಂಶೋಧನಾ ಪ್ರವೃತ್ತಿ ಬೆಳೆಸಲು ವಿಶೇಷ ಗಮನಹರಿಸಬೇಕು. ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಪ್ರಾಯೋಗಿಕ ಕಲಿಕೆ ಮುಖ್ಯ. ಶಿಕ್ಷಕರು ಮಕ್ಕಳಲ್ಲಿ ವೈಜ್ಞಾನಿಕ ಮನೋಭಾವ ಬೆಳೆಸುವ ಮೂಲಕ ಸಮಾಜದಲ್ಲಿ ಬೇರೂರಿರುವ ಮೌಢ್ಯ, ಕಂದಾಚಾರದಂತಹ ಸಾಮಾಜಿಕ ಪಿಡುಗುಗಳ ವಿರುದ್ಧ ಧ್ವನಿ ಎತ್ತಿ ಸಮಾಜದಲ್ಲಿ ವೈಚಾರಿಕತೆ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಬೇಕೆಂದರು.
ಸೊ ಹಾಗಾಗಿ ನಮ್ಮ ಈ ಒಂದು ಪ್ರೌಢಶಾಲೆಯಲ್ಲಿ ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿ ನಮ್ಮ ಈ ಭಾಗದ ಕ್ಲಸ್ಟರ್ ಮಟ್ಟದ ಎಲ್ಲ ಶಾಲೆಗಳಿಗೆ ಶಿಕ್ಷಕರಿಗೆ ಆಹ್ವಾನವನ್ನು ನೀಡಿ ಅವರನ್ನು ಸಮೇತ ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸಲಿಕ್ಕೆ ಸಹಕಾರಿಯಾಗಿದ್ದಾರೆ. ಇವೆಲ್ಲ ಸ್ಫೂರ್ತಿದಾಯಕವಾಗಿರಬೇಕು. ಮಕ್ಕಳು ಇದನ್ನು ನೋಡಿ ನಿಮ್ಮ ಸ್ನೇಹಿತರಿಂದ ಪ್ರಶ್ನೆ ಮಾಡಿ ಇದು ಹೇಗೆ ಅಂತೇಳಿ, ನಾನು ಏಕೆ ಮಾಡಬಾರ್ದು ಅಂತೇಳಿ ಒಂದು ಪ್ರಶ್ನೆಯನ್ನು ನಿಮಗೆ ಹಾಕೊಂಡು ಮುಂದಿನ ದಿನಗಳಲ್ಲಿ ನೀವು ಸಹ ಇಂಥ ಇಂಥ ಹೊಸ ಹೊಸ ನಾವೀನ್ಯತೆ ಇರ್ತಕ್ಕಂಥ ಒಂದು ಸಂಶೋಧನೆಯನ್ನು ಮಾಡಿ ಮುಂದಿನ ಯುವ ಜನಾಂಗಕ್ಕೆ, ಈ ಜಗತ್ತಿಗೆ ನೀವು ಸಹ.
ಹೆಸರು ಸೃಷ್ಟಿ. ನಾನು ಇಂದು ಮಾಡುತ್ತಿರುವ ಚಟುವಟಿಕೆಯ ಹೆಸರು ಶಬ್ದದ ಗುರುತು. ಮೊದಲಿಗೆ ಜಲತರಂಗ. ಇದನ್ನು ನಾವು ಏರಿಕೆ ಕ್ರಮದಿಂದ ಇಳಿಕೆ ಕ್ರಮಕ್ಕೆ ಇಟ್ಟಾಗ ನಮಗೆ ಇಂಪಾದ ಶಬ್ದ ಕೇಳಿಸುತ್ತದೆ. ಹಾಗೆಯೇ ಘನ ಮಾಧ್ಯಮ. ಘನ ಮಾಧ್ಯಮದಲ್ಲಿ ಶಬ್ದದ ಪ್ರಸಾರ ಹೆಚ್ಚಾಗಿರುತ್ತದೆ. ತೆರೆದು ಈಗ ಶಬ್ದ ತರಂಗ. ಸ್ವಲ್ಪ ಕಮ್ಮಿ ಮಾಡಿದ್ದೀವಿ. ಇದು ಇದಕ್ಕಿಂತ ಇನ್ನೂ ಚಿಕ್ಕದಾಗಿ.
ರಾಷ್ಟ್ರೀಯ ಆವಿಷ್ಕಾರದ ಮುಖ್ಯ ಉದ್ದೇಶದ ಕುರಿತು ಮಾತನಾಡಿದ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ನ ಜಿಲ್ಲಾ ಸಮಿತಿಯ ನಿಕಟಪೂರ್ವ ಅಧ್ಯಕ್ಷ ಟಿಜಿ ಪ್ರೇಮ್ಕುಮಾರ್, ವಿಜ್ಞಾನ ತಂತ್ರಜ್ಞಾನ ಬಳಸಿ ಕಲಿಕೋಪಕರಣ ಬಳಸಿದರೆ ಮಕ್ಕಳು ಹೆಚ್ಚು ಆಸಕ್ತಿ ವಹಿಸಿ ಓದುತ್ತಾರೆ. ಅವರಲ್ಲಿ ಸೃಜನಾತ್ಮಕ ಚಿಂತನಶೀಲ ವೈಜ್ಞಾನಿಕ ಮನೋಭಾವ ಬೆಳೆಸಲು ಇಂತಹ ವಸ್ತು ಪ್ರದರ್ಶನಗಳು ಸಹಕಾರಿ ಎಂದರು.
ಜಿಲ್ಲಾ ಪತ್ರಕರ್ತರ ಸಂಘದ ಸ್ಥಾಪಕಾಧ್ಯಕ್ಷ ಎಸ್ ಎ ಮುರಳೀಧರ್ ಮಾತನಾಡಿ, ವಿಜ್ಞಾನ ವಿಷಯ ನಮ್ಮ ದಿನನಿತ್ಯದ ಅನುಭವಗಳನ್ನು ಪರೀಕ್ಷಿಸಿ ವೀಕ್ಷಿಸುವ ಅವಕಾಶ ನೀಡುತ್ತೆ. ಇದಕ್ಕೆ ಪೂರಕವಾಗಿ ಪರಿಸರದಲ್ಲಿರುವ ಸಂಬಂಧಗಳಿಗೆ ಮತ್ತು ಚಟುವಟಿಕೆಗಳಿಗೆ ಯೋಜನಾ ಕಾರ್ಯರೂಪವಾಗಿ ಮಕ್ಕಳ ಮುಂದೆ ಪ್ರದರ್ಶಿಸಿ ಅನ್ವೇಷಣೆಯ ಕಲಿಕೆಗೆ ಜ್ಞಾನ ಕಟ್ಟಿಕೊಟ್ಟರೆ ಅವರು ಭವಿಷ್ಯದಲ್ಲಿ ವಿಜ್ಞಾನ ಕ್ಷೇತ್ರದಲ್ಲಿ ಹೆಚ್ಚಿನ ಸಾಧನೆ ಮಾಡಲು ಸಾಧ್ಯ ಎಂದರು.
ನಮ್ಮ ಮುಖ್ಯ ಶಿಕ್ಷಕರು ಹೇಳಿದ್ರು, ಈ ಒಂದು ವಿಜ್ಞಾನ ವಸ್ತು ಪ್ರದರ್ಶನವನ್ನು ಆಯೋಜನೆ ಮಾಡಬೇಕು ನಮ್ಮ ಶಾಲೆಯಲ್ಲಿ ಅಂತ. ಆವಾಗ ನನ್ನ ಮನಸ್ಸಿಗೆ ಅನ್ನಿಸ್ತು, ಇದೊಂದು ಒಳ್ಳೆಯ ಅವಕಾಶ ಅಂತ ನಾನು ಅದನ್ನು ಸ್ವೀಕರಿಸಿದೆ. ಹಾಗೆ ಅದೇ ಸಮಯಕ್ಕೆ ಸ ಭಾರತೀಯ ವಿಜ್ಞಾನ ಸಂಸ್ಥಾನ ಕುದಾಪುರ ಚಿತ್ರದುರ್ಗ ಇಲ್ಲಿ ನಮಗೆ ಹತ್ತು ದಿನಗಳ ಒಂದು ತರಬೇತಿ ಆಯಿತು. ಆ ತರಬೇತಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನನ್ನ ವೃತ್ತಿ ಜೀವನದ ಅತ್ಯುತ್ತಮ ತರಬೇತಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ತರಬೇತಿಯಲ್ಲಿ ನಮಗೆ ಅನೇಕ ರೀತಿಯ ಸಣ್ಣ ಸಣ್ಣ ಚಟುವಟಿಕೆಗಳು, ಹಾಗೆ ಪ್ರಯೋಗಗಳು ಮತ್ತು ಡೆಮೋಗಳನ್ನು ತೋರಿಸಿ ಒಂದು ಹತ್ತು ದಿನಗಳ ಕಾಲ ನಾವು ಸಕ್ರಿಯವಾಗಿ ಭಾಗವಹಿಸಿದ್ವಿ. ಅಲ್ಲಿ ನಮಗೆ ಇಲ್ಲಿ ನಾವು ತಯಾರಿಸಿದಂತಹ ಎಲ್ಲ ಮಾದರಿಗಳು ಪಠ್ಯಕ್ಕೆ ಪೂರಕವಾದ ಮಕ್ಕಳಿಗೆ ಉಪಯೋಗವಾಗುವಂಥ ಮಾದರಿಗಳನ್ನೇ ಸುಮಾರು ಹದಿನೈದು ದಿನಗಳ ಕಾಲ ಭಾನುವಾರವೂ ಸೇರಿದಂತೆ ಬೆಳಗಿಂದ ಸಂಜೆವರೆಗೂ ಮಕ್ಕಳ ಕಾರ್ಯಕ್ರ ಕಾರ್ಯದಲ್ಲಿ ನಾವು ತೊಡಗಿಸಿಕೊಂಡು ಇಷ್ಟು ಮಟ್ಟಿಗೆ ಶೀಲತೆ, ಮಕ್ಕಳ ಕ್ರಿಯಾಶೀಲತೆ, ಸಹಕಾರ ಮನೋಭಾವನೆ ಇರ್ಬೋದು, ಹಾಗೆ ಒಂದು ನಾಯಕತ್ವ ಗುಣ, ಹೀಗೆ ಹಲವಾರು ಗುಣಗಳನ್ನು ಬೆಳೆಸುವಲ್ಲಿ ಒಂದು ಪಾತ್ರವನ್ನು ವಹಿಸಿದೆ ಅಂತ ನನ್ನ ಭಾವನೆ. ಹಾಗೆ ಜೊತೆಗೆ ಈ ಒಂದು ಕಾರ್ಯಕ್ರಮದಿಂದ ಮಕ್ಕಳ ಪೋಷಕರಾಗಿರ್ಬೋದು, ನೆರೆಯ ಗ್ರಾಮಸ್ಥರಾಗಿರ್ಬೋದು, ಈ ಶಾಲೆಯಲ್ಲಿ ಯಾವ ರೀತಿ ಒಂದು.
ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಮಾದರಿ ಜಲಚಕ್ರ. ಜಗತ್ತಿನಲ್ಲಿರುವ ಎಲ್ಲ ಜೀವರಾಶಿಗಳಿಗೂ ನೀರು ಅತ್ಯವಶ್ಯಕ. ಅದು ಹೇಗೆ ಸಿಗುತ್ತದೆ ಎಂಬುದನ್ನು ಈಗ ತಿಳಿಯೋಣ. ಈ ಪ್ರಕ್ರಿಯೆಗೆ ನಾವು ಜಲಚಕ್ರ ಎನ್ನುತ್ತೇವೆ. ಸಮುದ್ರ, ನದಿ, ಗಿಡ ಮರಗಳಲ್ಲಿರುವ ನೀರು ಸೂರ್ಯನ ಬೆಳಕಿನ ಮೂಲಕ ಆವಿಯಾಗುತ್ತದೆ. ಈ ಪ್ರಕ್ರಿಯೆಯನ್ನು ನಾವು ಆವೋ ಆವೋಲ್ಮೆ ಎನ್ನುತ್ತೇವೆ. ಆವಿಯಾದ ನೀರು ಸಣ್ಣ ಸಣ್ಣ ಕಣಗಳಾಗಿ ಮೋಡಗಳಾಗುತ್ತವೆ. ಮೋ ಭೂಮಿಯಿಂದ ತಂಪಾದ ಗಾಳಿ ಬೀಸಿ ಮೋಡಗಳು ಕರಗಿ ಭೂಮಿಗೆ ಹೋಗುತ್ತದೆ. ಮಳೆಯ ಮೂಲಕ ಭೂಮಿಗೆ ಹೋಗುತ್ತದೆ. ಮಳೆ ಮಳೆಗೆ ಭೂಮಿಗೆ ಹೋದ ನೀರು ಸಂಗ್ರಹವಾಗಿ ಸಮುದ್ರ, ನದಿಗಳಿಗೆ ಸೇರುತ್ತದೆ. ಇದು ಜಲಚಕ್ರದ ಪ್ರಕ್ರಿಯೆಯಾಗಿದೆ. Thank you.
ವಿಜ್ಞಾನದಲ್ಲಿ ವಸ್ತುವಿನ ತಳ್ಳುವಿಕೆ ಅಥವಾ ಎಳೆಯುವಿಕೆಯನ್ನು ಬಲ ಎನ್ನುತ್ತಾರೆ. ಭೂಮಿಯು ವಸ್ತುಗಳನ್ನು ತನ್ನೆಡೆಗೆ ಸೆಳೆಯುವುದರಿಂದ ಅವುಗಳು ಭೂಮಿಯ ಕಡೆಗೆ ಬೀಳುತ್ತದೆ.
ತಾಲೂಕು ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆಆರ್ ರತ್ನಕುಮಾರ್ ಈ ಸಂದರ್ಭ ಪಾಲ್ಗೊಂಡಿದ್ದರು.